ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ಸಾರಿ ಗುರು, ಅದು ವಾಯ್ಸು ವಿಂಡ್ಗೆ ವಿಂಡ್ ಬ್ಲಾಸ್ಟ್ಗೆ ಫುಲ್ಲು ವಾಯ್ಸ್ ಒಂಥರ ಇದಾಗಿದೆ. ಸೊ ಇವಾಗ ನೆಕ್ಸ್ಟು ನಾವು ಹಳೇಬೀಡು ಮುಗಿಸ್ಕೊಂಡು ಬೇಲೂರಿಗೆ ಹೋಗ್ತಾ ಇದ್ದೀರಿ.
ಗುರು ಬೇಲೂರಿಗೆ ಸ್ವಾಗತ ತಿರ್ಗಾ. ಸೊ ಇವಾಗ ಅಲ್ಲಿ ಯಾವುದದು ಹಳೇಬೀಡು ನೋಡ್ಕೊಂಡು ಇವಾಗ ವಾಪಸ್ಸು ಬೇಲೂರಿಗೆ ಬಂದಿದ್ದೀರಿ. ಬೇಡ ಬೇಡ. ಸೊ ಇವಾಗ ನಾವು ಇಲ್ಲಿ ಬೇಲೂರನ್ನ ನೋಡ್ತಾ ಇದ್ದೀರಿ ನೋಡಿ, ಧ್ವಜಸ್ತಂಭ. ಸೊ ಇದೇ ಗುರು ನಮ್ಮ ಬೇಲೂರು. ಸೊ ಈ ದೇವಸ್ಥಾನ ಬಂದು ಸಾವಿರದ ನೂರ ಹದಿನೇಳರಲ್ಲಿ ಅದೇ ಸೇಮ್ ಹೊಯ್ಸಳ ಡೈನಸ್ಟಿಯವರೇ ಕಟ್ಟಿರೋದು. ಸೊ ಇದು ಹೆಂಗಪ್ಪ ಅಂದರೆ ಅದೇ ಯಾರದು ವಿಷ್ಣುವರ್ಧನ ರಾಜನೇ ಕಟ್ಟಿರೋದು. ಇದು ಹೊಯ್ಸಳ ಇದ್ರದ್ದು ಇದು ಕ್ಯಾಪಿಟಲ್ ಸಿಟಿ ಆಗಿತ್ತು. ಸೊ ಈ ದೇವಸ್ಥಾನ ಕಟ್ಟೋಕ್ಕೆ ನೂರ ಮೂರು ವರ್ಷ ತಗೊಂಡ್ರು ಗುರು. ನೂರ ಮೂರು ವರ್ಷದಲ್ಲಿ ನಿರ್ಮಿಸಿದ ದೇವಸ್ಥಾನ ಇದು. ಸೊ ಏನಕ್ಕಪ್ಪ ನೂರ ಮೂರು ವರ್ಷ ತಗೊಂಡ್ರು ಅಂದರೆ, ಈ ದೇವಸ್ಥಾನ ಕಟ್ಟೋಕ್ಕೆ ಮೂರು ತಲೆಮಾರು ಅಂದರೆ ತಾತ, ಮಗ, ಮೊಮ್ಮಗ ತಗೊಂಡ್ರು. ಯಾಕಪ್ಪ ಅಷ್ಟಂದರೆ, ಸೊ ರಾಜ್ಯ ಅವಾಗೆಲ್ಲ ಹೆಂಗಿತ್ತು ಅಂದರೆ ರಾಜ್ಯ ಒಬ್ಬರ ಮೇಲೆ ಒಬ್ಬರು ಯುದ್ಧ ಮಾಡೋರು, ಆಳ್ವಿಕೆ ನಡ್ಸೋಕ್ಕೆ ಇದು ಮಾಡೋರಲ್ವಾ. ಸೊ ಮೂರು ಸತಿ ಅವ್ರ ಮೇಲೆ ಇನ್ವೇಷನ್ ಏನಂತಾರೆ ಅದಕ್ಕೆ, ಆಕ್ರಮಣ ಮಾಡೋಕ್ಕೆ ಟ್ರೈ ಮಾಡಿದ್ರು. ಸೊ ಅವರೆಲ್ಲ ಯುದ್ಧ ಎಲ್ಲ ಗೆದ್ದು ನೆಕ್ಸ್ಟ್ ಅವರು ಯುದ್ಧ ಮಾಡಬೇಕಾದ್ರೆ ಯುದ್ಧ ಅವರೆಲ್ಲ ಬಂದ್ಬಿಟ್ಟು ಹಾಳು ಮಾಡಿಬಿಡೋರು ಇದನ್ನು, ಈ ಜಾಗಗಳನ್ನೆಲ್ಲ. ಸೊ ಅವರು ಇದನ್ನೆಲ್ಲ ಹಾಳಾದಮೇಲೆ, ಯುದ್ಧ ಗೆದ್ದಾದಮೇಲೆ ವಾಪಸ್ಸೆಲ್ಲ ರಿನೋವೇಷನ್ ಮಾಡಿ ತಿರ್ಗಾ ಕಟ್ಟೋ ಪ್ರೊಸೆಸ್ನ ಕಂಟಿನ್ಯೂ ಮಾಡೋರು. ಸೊ ಇದು ನೋಡ್ಗುರು, ಎಲ್ಲ ಹ್ಯಾಂಡಲ್ಲೇ ಕಾರು ಮಾಡಿರೋದು ನೋಡ್ಬೋದು. ವಾಹ್, ಹೆಂಗೆ ಹೆಂಗೆ ಮಾಡಿದ್ದಾರೆ ನೋಡ್ರಿ. ಮೆಷರ್ಮೆಂಟ್ ನೋಡ್ಗುರು, ಆಗಿನ ಕಾಲದಲ್ಲಿ ಯಾವ ರೇಂಜಿಗೆ ಮೆಷರ್ಮೆಂಟ್ ತೊಗೊಂಡು ಮಾಡಿದ್ದಾರೆ ಅಂತ. ಒಳ್ಳೆ ಬಾಕ್ಸ್ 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 ಹಂಗೆ ತೊಗೊಂಬಂದು ಜೋಡಿಸ್ದಂಗೆ ಐತೆ. ಈಗಿನ ಕಾಲದಲ್ಲಿ ಈ ಥರ ಎಲ್ಲ ಮಾಡೋಕ್ಕಾಗಲ್ಲ, ಹಳೆ ವೀಡಿಯೋದಲ್ಲಿ ಹೇಳ್ದಂಗೆ. ಗುರು ಈಗಿನ ಕಾಲದಲ್ಲಿ ನಾವು ಶ್ಯಾಂಡ್ಲೇಯರು ಅಂದರೆ ಏನಂತಾರೆ, ಮನೆ ಒಳಗಡೆ ಡಿಸೈನ್ಗೆ ತಂದು ನೇತಾಕ್ತೀರಿ. ಆಗಿನ ಕಾಲದಲ್ಲಿ ನೋಡಿರಿ, ಅದನ್ನು ಕಲ್ಲಲ್ಲೇ ಕೆತ್ತಿಬಿಟ್ಟಿದ್ದಾರೆ ಮಧ್ಯದಲ್ಲಿ. ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿರಿ. ಸೊ ಇಲ್ಲಿ ಬಂದು ತೋರಿಸ್ತೀನಿ ಅದು. ಹಾಂ ಹಾಂ ನರಸಿಂಹಸ್ವಾಮಿ. ಹಾಂ ಇವಾಗ ನೋಡಿರಿ ಕ್ಲೀನಾಗಿ ಗೊತ್ತಾಗುತ್ತೆ. ಏನು ಸಕ್ಕತ್ತಾಗಿ ಮಾಡಿದ್ದಾರೆ ಗುರು. ಸೊ ಬನ್ನಿ ಇನ್ನೂ ಆಚೆ ಬೇರೆ ಬೇರೆ ಇದಿದೆ.
ಗುರು ನೋಡ್ಬೋದು ಎಂತೆಂಥ ಜಾಗಗಳಿದೆ. ಇದೆಲ್ಲ ಆ್ಯಕ್ಚುಲಿ ಸ್ವಲ್ಪ ಹಳೇಬೀಡಿಗೆ ಸಿಮಿಲರ್ ಆಗೇ ಇದೆ, ಬಟ್ ಇದು ಹಳೇಬೀಡಿಗಿಂತ ತುಂಬ ಹಳೇದು. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ. ಇದು ನಾವು ಇವಾಗ ಹೋಗಿದ್ರಲ್ಲ ಆ ದೇವಸ್ಥಾನದ ಹಿಂಭಾಗ ಇದು. ಸೊ ಬನ್ನಿ ಹೋಗಿ ನೋಡೋಣ. ನೆಲನೂ ಅಷ್ಟೇ ಫುಲ್ಲು ಕಲ್ಲು. ಬನ್ನಿ ಗುರು, ಕಂಪೇರ್ ಮಾಡಿದ್ರೆ ಹಳೇಬೀಡಿಗೆ ಇದೊಂದು ಸ್ವಲ್ಪ ಅಷ್ಟೊಂದೇನು ಡ್ಯಾಮೇಜ್ ಆಗಿಲ್ಲ. ಸೊ ಇದೇ ಗುರು ನಮ್ಮ ಬೇಲೂರು, ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ. ಜಾಗ ಮಾತ್ರ ಸಕ್ಕದಾಗಿದೆ ಗುರು. ಈಗಿನ ಕಾಲದವರು ಕರ್ನಾಟಕ ಬಿಟ್ಟು ಬೇರೆ ಎಲ್ಲ ಸುತ್ತಕ್ಕೆ ಹೋಗ್ತವ್ರೆ. ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ನೋಡೋಕ್ಕೆ ಯಾರೂ ಬರ್ತಾಯಿಲ್ಲ. ಇದೇನಿದು ಕಲ್ಯಾಣಿ ಅನಿಸುತ್ತೆ. ಕಲ್ಯಾಣಿ ಆಮೆ ಅಲ್ಲಿ ನೋಡಲ್ಲ, ಆಮೆ ಇದೆ. ಎಷ್ಟು ಆಮೆ, ಎಷ್ಟೊಂದು ಆಮೆ ಐತಲ್ಲೋ. ಹಾಂ, ಇದೂ ಹಾಳು ಮಾಡವ್ರೆ ಗುರು. ಕಸ ಎಸ್ತಿ ಎಸ್ತಿ ಏನು ನಮ್ಮ ಜನಕ್ಕೆ ಅದು ಏನು ಬುದ್ಧಿ ಐತೋ ಇಲ್ವೋ. ಪ್ಲಾಸ್ಟಿಕ್ಕು ಇಲ್ಲೇ ನೋಡ್ರಿ ಆಮೆ ಇದೆ.
ಅಲ್ಲಿ ಇಲ್ಲ ಕೂತೈತೆ ನೋಡಲ್ಲಿ ಸುತ್ತ ಕಲ್ಮೇಲೆ.
ಹ್ಞೂ, ಸುತ್ತ ಎಷ್ಟೊಂದು ಆಮೆ ಕೂತಿದೆ ಅಲ್ವಾ? ನೋಡ್ರಿ ಆಮೆ ಕೂತಿದೆ ಅಲ್ಲಿ.
ಅದು ಅದು ಹೆಂಗೆ ಗೊತ್ತದ ಅಷ್ಟು ಅಷ್ಟು ಮೇಲೆ ಕಡೆಗೆ
ಯಾವನೋ ಗೊತ್ತು,
ಕೇಳ್ಕೊಂಬ.
ನೀನೇ ಕೇಳ್ಕೊಬಪ್ಪ.
ಪಾಸ್ ಬಿಡು,
ಗುರು ಫುಲ್ಲು ಫಾಗು, ಒಳ್ಳೆ ಮಜಾ ಬರ್ತೈತೆ. ಹೆಡ್ಲೈಟ್ ಆನ್ ಮಾಡ್ಕೊಬಿಡೋಣ. ಸೊ ಐದೂವರೆನಾ ಟೈಮು? ಮಚ್ಚ ಹಂಗೆ ಟೈಮ್ ನೋಡು,
ಏ ಅಲ್ಲೇ ಮೊಬೈಲಲ್ಲಿ ನೋಡೋ, ನಮ್ಮ ಡ್ರೈವರ್
ಆರೂವರೆ ಆಗೋಗ್ಬಿಡೈತೆ ಗುರು, ನೋಡೇ ಇಲ್ಲ ನಾನು. ಸೊ ಇವಾಗ ನಾವು ಚಾರ್ಮಾಡಿ ಘಾಟ್ ರೂಟ್ ತಗೊಂಡಿರೋದಲ್ವಾ, ಚಾರ್ಮಾಡಿ ಘಾಟ್ ಇಳಿಸ್ಬೇಕು. ಕ್ಯಾಮ್ರಾ ಬೇರೆ ಫುಲ್ಲು ಚಾರ್ಜಿಂಗ್ ಕಮ್ಮಿ ಆಗಿಬಿಟ್ಟಿತ್ತು. ಪರವಾಗಿಲ್ಲ ಗುರು, ಬೆಳಗ್ಗೆಯಿಂದ ಇಲ್ಲಿವರೆಗೂ ರೆಕಾರ್ಡ್ ಮಾಡಿದ್ದೀನಿ. ಅದೇನು ವಾಯ್ಸ್ ರೆಕಾರ್ಡ್ ಆಗೈತೋ ಇಲ್ಲೋ ಗೊತ್ತಿಲ್ಲ, ರೆಕಾರ್ಡ್ ಆಗಿಲ್ಲ ಅಂದರೆ ಕ್ಷಮಿಸ್ಬಿಡಿ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತೀನಿ. ಇವಾಗ ಕೊಟ್ಟಿಗೆಹಾರದಲ್ಲಿ ಹೋಗ್ಬಿಟ್ಟು ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಕೊಂಡಿದ್ದೀರಿ, ನೋಡೋಣ ಹೆಂಗಾಗುತ್ತೋ ಹಂಗೆ. ಓ ಇಷ್ಟೊತ್ತಿಗೆಲ್ಲ ನಮ್ಮ ಪ್ಲ್ಯಾನ್ ಇದ್ದಿದ್ದು ನಾವು ಧರ್ಮಸ್ಥಳದಲ್ಲಿ ದರ್ಶನ ಮಾಡಬೇಕು ಅಂತ, ಬಟ್ ಅಂದ್ಕೊಂಡಂಗೆ ಆಗಲಿಲ್ಲ, ಲೇಟ್ ಆಗೋಯ್ತು.
ಅಯ್ ನಮ್ಮ ಹುಡುಗ ನಾಯಿಗಳಿಗೆ ಬಿಸ್ಕೆಟ್ ತಿನ್ನಿಸ್ತಾನೆ. ಅಯ್ ಏನಾ ನೀರು ದೋಸೆನೇನಾ? ಓಕೆ, ಎರಡು ನೀರು ದೋಸೆ, ಅದು ಮಂಗಳೂರು ಬಜ್ಜಿ. ಬಜ್ಜಿ ಇಲ್ವಾ? ಬನ್ಸಿದ್ಯಾ? ಮೆಣಸಿನ್ಕಾಯಿ ಅದೊಂದು ಪ್ಲೇಟು, ಎರಡು ಇದು. ಹಾಂ.
ಗುರು, ನನ್ನ ಫ್ರೆಂಡು ಮೋಟೋ ವ್ಲಾಗಿಂಗ್ ಮಾಡಬೇಕು ಅಂದ. ಸೊ ಅವನು ಇವಾಗ ಚಾರ್ಮಾಡಿ ಘಾಟಲ್ಲಿ ಗಾಡಿ ಓಡಿಸ್ತಾವನೆ, ಅವ್ನು ವೀಡಿಯೋ ಇದು ಮಾಡ್ತಾವನೆ.
ಏನು ಗುರು ಇದು ಫಾಗ್ ಅಂದರೆ ಫಾಗ್, ಏನು ಲಿಟ್ರಲಿ ಏನು ಕಾಣಿಸ್ತಿಲ್ಲ. ಅದ್ರಲ್ಲಿ ಬೇರೆ ಆಕ್
ಓಕೆ ಓಕೆ ಓಕೆ, ನಿನ್ ಜಾಗ ಬಿಟ್ಬಿಡು, ಹೋಗ್ಲಿ.
ಇದ್ರಲ್ಲಿ ಬೇರೆ ಕಾಂಪಿಟೇಷನು, ಯಾರು ಫಸ್ಟ್ ಹೋಯ್ತಾರೆ ಅಂತ. ಲೋಕಲ್ಸ್ ಅವ್ರಿಗಂತೂ ನಿಜ ಅಭ್ಯಾಸ ಆಗ್ಬಿಟ್ಟೈತೆ. ಬೇಕಾದ್ರೆ ಅವ್ನು ಆ್ಯಕ್ಟಿವ್ ಆದವನು ಯಾರೋ, ಅದು ಓವರ್ಟೇಕ್ ಹೊಡ್ಕೊಂಡು ಹೋಯ್ತಾನ ಅವನು. ಅಲ್ಲಿ ರೋಡ್ ಅಂತೂ ಜಸ್ಟ್ ಸೈಕ್ ಸೈಕ್ ಅಪ್ಪು. ಇನ್ನೂ ಘಾಟ್ ಸೆಕ್ಷನ್ ಬಂದಿಲ್ಲ. ಇನ್ನು ಘಾಟ್ ಸೆಕ್ಷನ್ ಬಂದರೆ ಈ ಲಿಟ್ರಲಿ ಏನಂದ್ರೆ ಏನೂ ಕಾಣಿಸಲ್ಲ. ಇಲ್ಲೇ ಏನೂ ಕಾಣಿಸಲ್ಲ ಕರೆಕ್ಟಾಗಿ, ನೀವೇ ನೋಡ್ತಿರ್ಬೋದು. ಅದ್ರಲ್ಲಿ ಬೇರೆ ಇದ್ರಲ್ಲಿ ಬೇರೆ ಓವರ್ಟೇಕ್ ಬೇರೆ ಹೊಡಿತಾರೆ. ಫಸ್ಟ್ ಟೈಮ್ ಬಂದಿರೋದಲ್ವಾ, ಸೊ ಅದಕ್ಕೆ ನಮಗೂ ಸ್ವಲ್ಪ ಭಯ ಇರುತ್ತೆ. ಆದರೂ ನೈಟ್ ರೈಡಲ್ಲಿ ಹೋಗ್ತಾ ಇದೀವಿ ಅಂದರೆ ಮಜಾನೇ ಬೇರೆ.
ಕ್ರೇಜಿ ರೈಡ್ ಮಾತ್ರ ಅಲ್ವಾ ಆಕಾಶ್?
ಕ್ರೇಜಿನಾ ಇವರು. ಆ ಸ್ಟಾರ್ಟಿಂಗ್ ಪಾಯಿಂಟಲ್ಲಂತೂ ಏನಂದ್ರೆ ಏನು ಕಾಣಿಸ್ತಿಲ್ಲ.
<laughs>
ಆ ಬರೀ ಒಂದು ಎರಡು ಲೈಟ್ ಬಿಟ್ಟರೆ ಗಾ ಕಾರ್ದು ಏನಂದ್ರೆ ಏನು ಕಾಣಿಸ್ತಿಲ್ಲ.
I B ಮಕ್ಕೋ
ಹೆಂಗೋ ಐ ಮಕ್ಕದು.
ಅಲ್ಲಿ ಮೇಲ್ಗಡೆ ಮುಂದಕ್ಕೆ ಹೋಗ್ಬೇಕು ಸ್ವಿಚ್ನ. ಡಿಪ್ಪರ್ ಹೊಡಿತಾ ಗೊತ್ತು ತಾನು ಸ್ವಿಚ್ಚು, ಆ ಸ್ವಿಚ್ನ ಮುಂದಕ್ಕೆ ತಳ್ಳು,
ಹಾಂ ಹಾಂ ಆಯ್ತಾ ಅದೇನಾ?
ಮುಂದಕ್ಕೆ ತಳ್ಳು, ಮುಂದಕ್ಕೆ ತಳ್ಳು ಆ ಸ್ವಿಚ್ನ. ಹಾಂ, ಡಿಪ್ಪರೆಲ್ಲ ಗುರು ಮುಂದಕ್ಕೆ ಆ ಕಡೆ ರಿವರ್ಸಲ್ಲಿ ತಳ್ಳು.
ಎಲ್ಲೈತಲ್ಲಿ ಲೇ?
ಡಿಪ್ಪರೆಲ್ಲ ಹೊಡೆದ ಹೇಳು, ಅದೇ ಸ್ವಿಚ್ನ ಮುಂದಕ್ಕೆ ತಳ್ಳಬೇಕು.
ಇಲ್ಲೇ ಮುಂದೆ. ಹಂಗನ್ನು ಇದೇನಾ?
ಹ್ಞೂ, ಇರು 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 ಇರು, ನಮ್ಮ ಮುಂದೆ ಒಂದು ಕಾರ್ ಬಿಟ್ಬಿಡು ಹೇಳ್ತೀನಿ.
ಹಾಂ
ನಮ್ಮ ಮುಂದೆ ಒಂದು ಕಾರ್ ಬಿಟ್ಬಿಡಪ್ಪ.
ಹಾಂ ಹಾಂ
ಅಲ್ಲಿ ಸ್ವಿಚ್ ಐತಲ್ಲ, ಡಿಪ್ಪರ್ ಹೊಡೆದಲ್ಲ, ಹಾಂ I beam ಯಾರ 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 ನೋಡು, ಲೆಫ್ಟಲ್ಲಿ ಲೆಫ್ಟಲ್ಲಿರು.
ಹಾಂ ಅದು ಮುಂದೆ ತಳ್ದೆ ಕಣೋ. ಹಾಂ ಇದೆ ಇಷ್ಟೇ. ಹಾಂ
ವಿಡಿಯೋ ರೆಕಾರ್ಡ್ ಆಗ್ತಾಯ್ತಾ?
ಹ್ಞೂ
ಆಫ್ ಮಾಡ್ಬಿಡು ಹಂಗೆ ವಿಡಿಯೋ.
ಏನೋ.
ಸುಮ್ಮನೆ ಮಾಡ್ಕೊ.